ತನ್ನ ಮೊಬೈಲ್ಗೆ ಯಾವುದೇ ನಂಬರ್ನಿಂದ ಬಂದ ಮೆಸೇಜ್ ನೋಡಿ ಕಾವೇರಿ ಗಾಬರಿ ಆಗುತ್ತಾಳೆ. ಯಾರೇ ಬೇಕಂತಲೇ ನನ್ನನ್ನು ಆಟ ಆಡಿಸುತ್ತಿದ್ದಾರೆ ಎಂದು ಕೂಲ್ ಆಗಿದ್ದ ಕಾವೇರಿಗೆ ಅವಳು ಲಕ್ಷ್ಮಿ ಹಾಗೂ ಕೀರ್ತಿ ಕೊಲೆ ಪ್ರಯತ್ನದ ಬಗ್ಗೆ ಮಾತನಾಡಿರುವ ವಿಡಿಯೋ ನೋಡಿ ಶಾಕ್ ಆಗುತ್ತದೆ. ವೈಷ್ಣವಿ ಮೊಬೈಲ್ಗೆ ಈ ಮೆಸೇಜ್ ಬಂದಿದೆ ಎಂದು ತಿಳಿದು ಅವನಿಗೆ ಗೊತ್ತಾಗದಂತೆ ಮಗನ ಮೊಬೈಲ್ ತೆಗೆದುಕೊಂಡು ಹೊರಗೆ ಬರುತ್ತಾಳೆ. ಯಾವುದೋ ವ್ಯಕ್ತಿಯನ್ನು ಭೇಟಿ ಮಾಡಲು ಬೆಟ್ಟಕ್ಕೆ ಬಂದ ಕಾವೇರಿ ವೈಷ್ಣವ ಮೊಬೈಲ್ಗೆ ಬಂದ ವಿಡಿಯೋವನ್ನು ಡಿಲೀಟ್ ಮಾಡುತ್ತಾಳೆ. ಈ ಮೊಬೈಲ್ ಅವನ ಬಳಿ ಇದ್ದರೆ ಮತ್ತೊಂದು ಮೆಸೇಜ್ ಬಂದರೂ ಬರಬಹುದು ಎಂದು ಮಗನ ಮೊಬೈಲ್ ನೀರಿಗೆ ಹಾಕುತ್ತಾಳೆ. ಆಗ ಕಾವೇರಿ ನಂಬರಿಗೆ ಕರೆ ಬರುತ್ತದೆ. ನಾನು ಏನಂತ ಈಗ ಗೊತ್ತಾಯ್ತು. ಮಗನ ಮೊಬೈಲ್ ನೀರಿಗೆ ಹಾಕಿದ್ದು ಮಾತ್ರಕ್ಕೆ ಅವನ ಈ ವಿಡಿಯೋ ನೋಡುವುದಿಲ್ಲ ಎಂದುಕೊಳ್ಳಬೇಡಿ. ಅವನಿಗೆ ಈ ವಿಡಿಯೋ ತಲುಪಿಸಲು ನನ್ನ ಬಳಿ ಬೇರೊಂದು ದಾರಿ ಇದೆ ಎಂದು ಆ ವ್ಯಕ್ತಿ ಹೇಳುತ್ತಾನೆ. ಇನ್ನು ನನಗೆ ಉಳಿಗಾಲವಿಲ್ಲ ಎಂದುಕೊಳ್ಳುವ ಕಾವೇರಿ ಈಗ ನಾನು ಏನು ಮಾಡಬೇಕು ಎಂದು ಕೇಳುತ್ತಾಳೆ. ನನ್ನನ್ನು ಭೇಟಿಯಾಗಬೇಕು ಎಂಬ ಉತ್ತರ ಬರುತ್ತದೆ. ಕೀರ್ತಿ ಕೊಲೆ ಪ್ರಯತ್ನದ ಮಾಡಿದ ಬೆಟ್ಟದ ಬಳಿ ಕಾವೇರಿ ಬರುತ್ತಾಳೆ. ಈ ವಯಸ್ಸಿನಲ್ಲಿ ನನ್ನನ್ನು ಈ ಬೆಟ್ಟ ಹತ್ತುವಂತೆ ಮಾಡಿದ್ದು ಯಾರು? ನನ್ನನ್ನು ಎದುರು ಹಾಕಿಕೊಂಡವರು ಎಂದಿಗೂ ಉಳಿಯುವುದಿಲ್ಲ. ಎಲ್ಲರೂ ಸಾಯಲೇ ಈ ಬೆಟ್ಟದ ಬಳಿಯೇ ಬರುತ್ತಾರೆ. ನಾನಂತೂ ಯಾರನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಗೊಣಗುತ್ತಾ ಕಾವೇರಿ ಬೆಟ್ಟದ ತುದಿಗೆ ಬರುತ್ತಾಳೆ. ಅಲ್ಲಿ ಅಲಂಕಾರಗೊಂಡ ಮಂಟಪವನ್ನು ನೋಡಿ ಗಾಬರಿಯಾಗುತ್ತಾಳೆ. ಕೀರ್ತಿಯನ್ನು ಸಾಯಿಸುವಾಗ ಇದೇ ರೀತಿ ಮಂಟಪ ಕಟ್ಟಿ ಅಲಂಕಾರ ಮಾಡಲಾಗಿತ್ತು. ಈಗಾಗಲೇ ಅದೇ ರೀತಿ ಅಲಂಕಾರ ಮಾಡಲಾಗಿದೆ. ಯಾರೋ ಇದನ್ನೆಲ್ಲ ಮಾಡಿರೋದು ಎಂದುಕೊಳ್ಳುವಾಗಲೇ ಅಲ್ಲಿ ಲಕ್ಷ್ಮಿಯನ್ನು ನೋಡಿ ಶಾಕ್ ಆಗುತ್ತಾಳೆ. ಮದುವೆ ಹುಡುಗಿಯರಂತೆ ತಯಾರಾದ ಲಕ್ಷ್ಮಿ, ಕೀರ್ತಿ, ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ? ಕೆಂಪು ಸೀರೆ ಬೇರೆ ಉಟ್ಟಿದ್ದೀಯಾ ಎಂದು ಕೇಳುತ್ತಾಳೆ. ಹೌದು ಅತ್ತೆ, ನನಗೆ ಇದು ವಿಶೇಷ ದಿನ, ಅದಕ್ಕೆ ಸೀರೆ ಉಟ್ಟಿದ್ದೇನೆ ಎನ್ನುತ್ತಾಳೆ. ಇವತ್ತು ನನ್ನ ಮಗನ ಎಂಗೇಜ್ಮೆಂಟ್ ನಡೆಯುತ್ತಿದೆ, ನನಗೆ ವಿಶೇಷ ದಿನ ಇದು, ನಿನಗೆ ಹೇಗೆ ವಿಶೇಷ ದಿನ ಆಗುತ್ತದೆ ಎಂದು ಕಾವೇರಿ ಹೇಳುತ್ತಾಳೆ. ಎಂದು ಕಾವೇರಿ ಕೇಳುತ್ತಾಳೆ. ನಾನು ಮದುವೆ ಆಗುತ್ತಿದ್ದೇನೆ ಎಂದು ಲಕ್ಷ್ಮಿ ಹೇಳುತ್ತಾಳೆ. ಇನ್ನು ನೀನು ಇನ್ನೊಂದು ಮದುವೆ ಆಗುತ್ತಿದ್ದೀಯಾ? ನಿನ್ನನ್ನು ಮದುವೆ ಆಗುತ್ತಿರುವ ಆ ತಲೆಕೆಟ್ಟ ವ್ಯಕ್ತಿ ಯಾರು ಎಂದು ಕಾವೇರಿ ಅಪಹಾಸ್ಯ ಮಾಡುತ್ತಾಳೆ. ನೀವು ಯಾವಾಗಲೂ ಅರ್ಧ ಸುಳ್ಳು ಅರ್ಧ ಸತ್ಯ ಮಾತನಾಡುತ್ತಿರುವೆ. ನಾನು ಮದುವೆ ಆಗುತ್ತಿರುವುದನ್ನು ನಿಜ, ಆದರೆ ಮತ್ತೊಂದು ಮದುವೆ ಅಲ್ಲ, ವೈಷ್ಣವನನ್ನು ಮತ್ತೆ ಮದುವೆ ಆಗುತ್ತಿದ್ದೇನೆ ಎನ್ನುತ್ತಾಳೆ. ವೈಷ್ಣವನನ್ನು ಮದುವೆ ಆಗುತ್ತೀಯಾ? ಅದೇ ಎಂದಿಗೂ ಸಾಧ್ಯವಿಲ್ಲ ಎಂದು ಕಾವೇರಿ ಹೇಳುತ್ತಾಳೆ. ಹಾಗಾದರೆ ವೈಷ್ಣವನನ್ನು ನನ್ನೊಂದಿಗೆ ಮದುವೆ ಮಾಡಿಸಿ ಎಂದು ಕೇಳುತ್ತಾ ಕೀರ್ತಿ ಎಂಟ್ರಿ ಕೊಡುತ್ತಾಳೆ. ಕೀರ್ತಿಯನ್ನು ಅಲ್ಲಿ ನೋಡಿ ಕಾವೇರಿಗೆ ಇನ್ನಷ್ಟು ದಿಗಿಲು ಬಗಲು ಆಗುತ್ತದೆ. ಇನ್ನು ಹೇಗೆ ಇಷ್ಟು ನೇರವಾಗಿ ಮಾತನಾಡುತ್ತಿದ್ದೀಯಾ? ನಿನಗೆ ಹಳೆ ನೆನಪುಗಳು ಬಂತ ಎಂದು ಕಾವೇರಿ ಆಶ್ಚರ್ಯದಿಂದ ಕೇಳುತ್ತಾಳೆ. ಹೌದು ಅತ್ತೆ, ನನಗೆ ಎಲ್ಲ ನೆನಪು ಬಂದಿದೆ. ಲಕ್ಷ್ಮಿ ಎಂದರೆ ನಿಮಗೆ ಇಷ್ಟವಿಲ್ಲ, ತಾನೇ? ನಾನೇ ನಿಮ್ಮ ಮೊದಲ ಆಯ್ಕೆ. ಹಾಗಾದರೆ ವೈಷ್ಣವನನ್ನು ನಾನೇ ಮದುವೆಯಾಗುತ್ತೇನೆ ಎಂದು ಕೀರ್ತಿ ಹೇಳುತ್ತಾಳೆ. ನೀವಿಬ್ಬರು ನನ್ನೊಂದಿಗೆ ಆಟ ಆಡುತ್ತಿದ್ದೀರಾ? ನೀವು ಏನು ಮಾಡಿದರೂ ನನ್ನನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ಕಾವೇರಿ ಹೇಳುತ್ತಾಳೆ. ನೀವು ಆಗಲೇ ಸೋತಿದ್ದೀರಾ, ಏಕೆ ಆ ವಿಡಿಯೋ ನೋಡಿಲ್ವಾ ಎಂದು ಕೀರ್ತಿ ಹಾಗೂ ಲಕ್ಷ್ಮಿ ಇಬ್ಬರು ಕೇಳುತ್ತಾರೆ. ಇಷ್ಟೇ ಸಮಯ ಆ ವಿಡಿಯೋ ಮೂಲಕ ನನ್ನನ್ನು ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದು ನೀವಿಬ್ಬರ ಎಂಬ ಸತ್ಯ ಕಾವೇರಿಗೆ ಗೊತ್ತಾಗುತ್ತದೆ. ಕೀರ್ತಿ ಹಾಗೂ ಲಕ್ಷ್ಮಿ ಮುಂದೆ ಕಾವೇರಿ ಶರಣಾಗುತ್ತಾಳೆ ಅಥವಾ ಅವರ ಜೀವಕ್ಕೆ ಮತ್ತೆ ಅಪಾಯ ತಂದುಕೊಡುತ್ತಾಳೆ, ಮುಂದಿನ ಸಂಚಿಕೆಯಲ್ಲಿ ತಿಳಿಯಲಾಗಿದೆ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ.